ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ವೇತರಾಜನ ಶಾಪ ವಿಮೋಚನೆ ಎಂಬ ಎಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ ಅಗಸ್ತ್ಯರು ಶ್ರೀರಾಮನನ್ನು ಕುರಿತು ಹೇಳುತ್ತಿರುವುದು, ಈ ಪ್ರಕಾರವಾಗಿ ನಾನು ಆ ದಿವ್ಯ ಪುರುಷನನ್ನು ಕೇಳಲು ಆ ಪುರುಷನು ಅಂಜಲಿ ಹಸ್ತನಾಗಿ ನನ್ನನ್ನು ಕುರಿತು, ಎಲೈ ಬ್ರಹ್ಮರ್ಷಿಯೇ, ಈ ದಿವ್ಯ ಶರೀರದಿಂದ ಸುಖವು, ಕಳೇಬರ ಭಕ್ಷಣದಿಂದ ದುಃಖವೂ ಉಂಟಾಗಿದೆ. ಈ ಸುಖ ದುಃಖ ಪ್ರದವಾದ ಕರ್ಮವು ಅತಿಕ್ರಮಿಸಲು ಅಶಕ್ಯವಾಗಿದೆ. ಪೂರ್ವದಲ್ಲಿ ವಿದರ್ಭ ದೇಶದ ರಾಜನಾಗಿದ್ದ ನನ್ನ ತಂದೆಯು ಅತ್ಯಂತ ಧರ್ಮ ಕೀರ್ತಿಯುಳ್ಳವನಾಗಿ ವಸುದೇವನೆಂದು ಮೂರು ಲೋಕದಲ್ಲಿಯೂ ಪ್ರಸಿದ್ಧನಾಗಿದ್ದನು. ಆ ರಾಜನಿಗೆ ಆತನ ಇಬ್ಬರು ಸ್ತ್ರೀಯರಲ್ಲಿ ಇಬ್ಬರು ಕುಮಾರರಾದರು. ಅವರೊಳಗೆ ಶ್ವೇತನೆಂಬ ಹೆಸರುಳ್ಳವನು ನಾನು. ನನ್ನ ತಮ್ಮನು ಸುರಥನೆಂದು ಪ್ರಸಿದ್ಧನಾದನು. ಕಾಲಕ್ರಮದಲ್ಲಿ ನಮ್ಮ ತಂದೆಯು ಸ್ವರ್ಗವನ್ನೈದಲು ರಾಜ್ಯದಲ್ಲಿ ನನಗೆ ಅಭಿಷೇಕ ಮಾಡಿದರು. ನಾನು ಧರ್ಮದಲ್ಲಿ ರಾಜ್ಯ ಪರಿಪಾಲನವನ್ನು ಮಾಡಿಕೊಂಡಿದ್ದು ಒಂದು ಸಾವಿರ ವರುಷ ಕಾಲ ಕಳೆದ ಮೇಲೆ ಒಂದು ದಿವಸ ಒಬ್ಬ ಜ್ಞಾನಿಯಾದ ಬ್ರಾಹ್ಮಣನಿಂದ ಕಾಲ ಧರ್ಮವನ್ನು ತಿಳಿದು ರಾಜ್ಯಭಾರವನ್ನು ಬಿಟ್ಟು ಮೃಗ ಪಕ್ಷಿ ವರ್ಜಿತವಾದ ಈ ವನದಲ್ಲಿ ತಪಸ್ಸನ್ನು ಮಾಡಬೇಕೆಂದೆಣಿಸಿದನು. ನಾನು ಸುರಥನಿಗೆ ರಾಜ್ಯದಲ್ಲಿ ಪಟ್ಟಾಭಿಷೇಕವನ್ನು ಮಾಡಿ ಈ ಸರಸ್ಸಿನ ಸಮೀಪದಲ್ಲಿ ಮೂರು ಸಾವಿರ ವರುಷಗಳವರೆಗೆ ತೀವ್ರವಾದ ತಪಸ್ಸನ್ನು ಮಾಡಿ ಕಾಲಗತಿಯನ್ನೈದಿ ಬ್ರಹ್ಮಲೋಕವನ್ನು ಪಡೆದೆನು. ಅತ್ಯಂತ ಸುಖಾಸ್ಪದವಾದ ಆ ದೇವಲೋಕದಲ್ಲಿಯೂ ನಾನು ಕ್ಷುತ್ಪಿಪಾಸೆಗಳಿಂದ ಪೀಡಿಸಲ್ಪಟ್ಟು, ಅಂದರೆ ಹಸಿವು ಬಾಯಾರಿಕೆಗಳಿಂದ ಪೀಡಿಸಲ್ಪಟ್ಟು ವ್ಯಾಕುಲ ಚಿತ್ತನಾಗಿ ಸರ್ವಲೋಕ ಪಿತಾಮಹನಾದ ಬ್ರಹ್ಮದೇವನನ್ನು ಕುರಿತು, ಸ್ವಾಮಿ, ಇದು ಬ್ರಹ್ಮಲೋಕ, ಇಲ್ಲಿರುವಂಥವರಿಗೆ ಕ್ಷುತ್ಪಿಪಾಸೆಗಳಿಲ್ಲ. ಇಂತಹ ಲೋಕದಲ್ಲಿಯೂ ನಾನು ಯಾವ ಕರ್ಮದಿಂದ ಹಸಿವು ದಾಹಗಳುಳ್ಳವನಾದೆನು? ನನಗೆ ಆಹಾರವೇನು? ಅದನ್ನು ನನಗೆ ಅನುಗ್ರಹಿಸು ಎಂದು ಕೇಳಿದೆನು. ಬ್ರಹ್ಮದೇವನು ನನ್ನನ್ನು ಕುರಿತು, ಎಲೈ ಪುರುಷನೇ, ನಿನ್ನ ದೇಹದಲ್ಲಿರುವ ಸ್ವಾದುಗಳಾದ ಮಾಂಸಗಳೇ ನಿನಗೆ ಆಹಾರ. ಆ ದೇಹವನ್ನೇ ನೀನು ನಿತ್ಯವೂ ಭಕ್ಷಿಸು. ನೀನು ಉತ್ತಮವಾದ ತಪಸ್ಸನ್ನು ಮಾಡಿದರೂ ಇತರ ಸತ್ಕರ್ಮಗಳನ್ನು ಮಾಡಲಿಲ್ಲ. ಕ್ಷೇತ್ರದಲ್ಲಿ ಬೀಜವನ್ನು ಬಿತ್ತದಿದ್ದರೆ ಫಲವು ಹೇಗೆ ಉಂಟಾಗುವುದು? ನೀನು ಭೂಮಿಯಲ್ಲಿದ್ದಾಗ ನಿನ್ನ ದೇಹವನ್ನು ಮಾತ್ರವೇ ಸಂರಕ್ಷಿಸಿಕೊಂಡು ತಪಸ್ಸನ್ನು ಮಾಡುತ್ತಿದ್ದೆ.
ಭಿಕ್ಷೆ ಬೇಡಿದ ಒಬ್ಬ ಯತಿಗೆ ನೀನು ಭಿಕ್ಷೆಯನ್ನು ನೀಡಲಿಲ್ಲ, ದಾನ ಧರ್ಮಗಳನ್ನು ಮಾಡಲಿಲ್ಲ, ಕಿಂಚಿತ್ತಾದರೂ ಅನ್ನದಾನವನ್ನು ಮಾಡಲಿಲ್ಲ. ನಿನ್ನ ತಪಸ್ಸಿನಿಂದ ಸ್ವರ್ಗ ಉಂಟಾಯಿತು. ಸತ್ಪಾತ್ರದಲ್ಲಿ ಅನ್ನ ಮೊದಲಾದ ದಾನಗಳನ್ನು ಮಾಡದಿದ್ದುದರಿಂದ ಹಸಿವು ದಾಹವು ಬಾಧಿಸುತ್ತಿದೆ. ನಿನ್ನ ಶರೀರವು ಏನು ಮಾಡಿದರೂ ಏ ನೀನು ನಿನ್ನ ಶರೀರವು ನೀನು ಮಾಡಿದ ಆಹಾರಗಳಿಂದ ತುಷ್ಟ ಪುಷ್ಟವಾಗಿ ಈಗಲೂ ನಿನಗೆ ಆಹಾರಾರ್ಥವಾಗಿ ನೀನು ತಪಸ್ಸು ಮಾಡಿದ ಸ್ಥಳದಲ್ಲಿಯೇ ಇದೆ. ಅದನ್ನೇ ನೀನು ಭಕ್ಷಿಸು. ಅದು ನಿನಗೆ ಅಮೃತದ ಪ್ರಕಾರದಲ್ಲಿ ತೃಪ್ತಿಯನ್ನು ಉಂಟು ಮಾಡುವುದು. ಯಾವ ಸಮಯದಲ್ಲಿ ನೀನು ಆಹಾರಾರ್ಥವಾಗಿ ಆ ವನಕ್ಕೆ ಹೋಗಿ ಅಗಸ್ತ್ಯ ಮಹರ್ಷಿಗಳ ದರ್ಶನವನ್ನು ಮಾಡುವೆಯೋ ಆಗ ನಿನಗೆ ಈ ದುರಾಹಾರದಿಂದ ವಿಮೋಚನ ಉಂಟಾಗುವುದು. ಅಗಸ್ತ್ಯ ಮುನೀಶ್ವರರು ಸಮರ್ಥರು, ದೇವತೆಗಳನ್ನಾದರೂ ಕಡೆಹಾಯಿಸುವವರು. ಹಾಗಿರುವಲ್ಲಿ ಕ್ಷುತ್ಪಿಪಾಸೆಗಳಿಂದ ಯುಕ್ತನಾದ ನಿನ್ನ ವಿಷಯದಲ್ಲಿ ಹೇಳುವುದೇನು? ಅವಶ್ಯವಾಗಿ ಅನುಗ್ರಹಿಸುವರು ಎಂದು ನುಡಿದರು. ಮುನೀಶ್ವರರೇ, ಈ ಪ್ರಕಾರ ನುಡಿದ ಬ್ರಹ್ಮದೇವನ ವಾಕ್ಯವನ್ನು ಕೇಳಿದ ಮೊದಲಾಗಿ ನಾನು ಪ್ರತಿದಿನದಲ್ಲಿಯೂ ಇಲ್ಲಿಗೆ ಬಂದು ನನ್ನ ಶರೀರವನ್ನೇ ಭಕ್ಷಿಸಿ ಸ್ವರ್ಗಕ್ಕೆ ಹೋಗುತ್ತಿದ್ದೇನೆ. ಈ ಪ್ರಕಾರದಲ್ಲಿ ಅಸಂಖ್ಯಾತ ವರುಷಗಳಾಗಿಯೂ ಈ ಶರೀರವು ಕ್ಷಯವಾಗದೇ ಇದೆ. ನೀವು ಅನುಗ್ರಹಿಸಿ ಈ ದುಃಖದಿಂದ ನನ್ನನ್ನು ಬಿಡಿಸಿ ರಕ್ಷಿಸಿ. ನಿರ್ಮಾನುಷವಾದ ಈ ಸ್ಥಳಕ್ಕೆ ಅಗಸ್ತ್ಯ ಮುನಿಗಳಲ್ಲದೆ ಇನ್ನೊಬ್ಬರು ಬರುವುದು ಶಕ್ಯವಿಲ್ಲ. ಆದ್ದರಿಂದ ನೀವು ಅಗಸ್ತ್ಯ ಮುನೀಶ್ವರರೇ ಆಗಿರಬೇಕು. ನೀವಲ್ಲದೆ ನನ್ನನ್ನು ಉದ್ಧರಿಸುವವರು ಯಾರೊಬ್ಬರೂ ಇಲ್ಲ. ಆದ ಕಾರಣ ನನ್ನನ್ನು ರಕ್ಷಿಸಿ. ನಾನು ನಿಮಗೆ ಧಾರಣಾರ್ಥವಾಗಿ ಒಂದು ಆಭರಣವನ್ನು ಸಮರ್ಪಿಸುತ್ತೇನೆ. ಅದನ್ನು ಅಂಗೀಕರಿಸಿ ಮತ್ತು ಸುವರ್ಣ ದ್ರವ್ಯ, ವಸ್ತ್ರಭೂಷಣ, ಭಕ್ಷ್ಯ ಭೋಜ್ಯ ಆಭರಣ ಮೊದಲಾದ ಇಷ್ಟಾರ್ಥಗಳನ್ನು ಕೊಡುತ್ತೇನೆ. ಅವನ್ನು ಪರಿಗ್ರಹಿಸಿರಿ. ಯಾವ ಬಗೆಯಲ್ಲಾದರೂ ನನ್ನನ್ನು ಉದ್ಧಾರ ಮಾಡಬೇಕು ಎಂದು ನುಡಿದನು. ಶ್ರೀರಾಮ, ಈ ಪ್ರಕಾರದಲ್ಲಿ ಆ ದಿವ್ಯ ಪುರುಷನು ಪ್ರಾರ್ಥಿಸಲು ನಾನು ಆತನಿಗೆ ಶಾಪ ವಿಮೋಚನವಾಗಬೇಕೆಂದು ಆ ಆಭರಣವನ್ನು ತೆಗೆದುಕೊಂಡೆನು. ಆ ಸಮಯದಲ್ಲಿ ಯಾವಾಗಲೂ ಆತನಿಗೆ ಆಹಾರವಾಗಿದ್ದ ಆ ಶರೀರವು ಅಂತರ್ಧಾನವನ್ನೈದಿತು. ಅದನ್ನು ಕಂಡು ಆ ದಿವ್ಯ ಪುರುಷನು ಸಂತೋಷದಿಂದ ಸ್ವರ್ಗವನ್ನು ಕುರಿತು ಹೋದನು. ಇಂದ್ರನಿಗೆ ಸಮಾನನಾದ ಆ ರಾಜರ್ಷಿಯಿಂದ ನನಗೆ ಕೊಡಲ್ಪಟ್ಟ ಆಭರಣವಿದು. ಇದನ್ನು ನಿನಗೆ ಕೊಟ್ಟೆನು, ತೆಗೆದುಕೋ ಎಂದು ಹೇಳಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.